ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಎರಡು ಸಾವಿರದ ಇಪ್ಪತ್ತೈದರ ಜನವರಿ ಹನ್ನೊಂದು ಮತ್ತು ಹನ್ನೆರಡರಂದು ಬೀದರ್ ನಗರದ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಜಿಲ್ಲಾ ರಂಗಮಂದಿರದಲ್ಲಿ ಕರ್ನಾಟಕ ಕಲ್ಯಾಣ ಕರ್ನಾಟಕ ಕಲಾವಿದರ ಒಕ್ಕೂಟದ ವಿಭಾಗೀಯ ತತ್ವಪದಕಾರ ಮತ್ತು ಭಜನೆ ಸಮಾವೇಶ ನಡೆಯಲಿದೆ. ಈ ಸಮಾವೇಶದಲ್ಲಿ ಸುಮಾರು ಒಂದು ಸಾವಿರದ ಐದುನೂರು ತತ್ವಪದಕಾರರು ಮತ್ತು ಭಜನೆಯ ಕಲಾವಿದರು ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ, ತೃತೀಯ ಬಹುಮಾನವನ್ನು ಸಹ ನೀಡಲಾಗುತ್ತದೆ ಎಂದು ಸ್ವಾಗತ ಸಮಿತಿಯ ಅಧ್ಯಕ್ಷ ಬಸವರಾಜ್ ಕಾಚಪ್ಪ ಧನ್ನೂರವರು ಇಂದು ಕರೆದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಏಳು ಜಿಲ್ಲೆಗಳ ಒಕ್ಕೂಟದ ಸಂಸ್ಥಾಪಕ ಅಧ್ಯಕ್ಷ ವಿಜಯಕುಮಾರ್ ಸುನಾರೆ ಅವರು ಪತ್ರಿಕಾಗೋಷ್ಠಿಯಲ್ಲಿ ಈ ವಿಷಯವನ್ನು ತಿಳಿಸಿದರು. ಪ್ರಕಾಶ್ ಅಂಗಡಿ ಅವರು ಸಹ ಪತ್ರಿಕಾಗೋಷ್ಠಿಯಲ್ಲಿ ವಿಷಯವನ್ನು ತಿಳಿಸಿದರು.
ನಾನು ವಿಜಯಕುಮಾರ್ ಸೋನಾರೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದರ ಜೊತೆಗೆ ಇವತ್ತು ಕಲ್ಯಾಣ ಕರ್ನಾಟಕ ಕಲಾವಿದರ ಒಕ್ಕೂಟ ಬರುವಂತಹ ಜನವರಿ ಹನ್ನೊಂದು ಹನ್ನೆರಡು ಎರಡು ದಿನಗಳ ಕಾಲ ಬೀದರ್ನ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಈ ಒಂದು ಕಲ್ಯಾಣ ಕರ್ನಾಟಕ ವಿಭಾಗ ಮಟ್ಟದ ತತ್ವ ಪದಕಾರರ ಸಮಾವೇಶ ಹಾಗೂ ಭಜನಾ ಸ್ಪರ್ಧೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಅದರ ಜೊತೆಗೇನೆ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಿಗೆ ಅಭಿನಂದನೆಯನ್ನ ಕೂಡ ಮಾಡಲಾಗ್ತಾ ಇದೆ. ಇವತ್ತು ಆ, ಈ ಒಂದು ಸಮಾವೇಶದ ಮುಖ್ಯ ಉದ್ದೇಶ ಏನಂದ್ರೆ, ಆ, ಬಹಳ ದೊಡ್ಡ ಇತಿಹಾಸ ಇರತಕ್ಕಂತಹ ಸಂದರ್ಭದಲ್ಲಿ ಇವತ್ತಿನ ಈ ಒಂದು ಪಾಶ್ಚಿಮಾತ್ಯ ಒಂದು ಪ್ರಭಾವದಲ್ಲಿ ಅನೇಕ ನಮ್ಮ ಸಂಗತಿಗಳು ಅಳಿದು ಹೋಗ್ತಾ ಇವೆ, ನಶಿಸಿ ಹೋಗ್ತಾ ಇವೆ. ಅವುಗಳನ್ನು ಉಳಿಸಿ ಬೆಳೆಸುವಂತಹ ಕಾರ್ಯ ಇವತ್ತು ಮಾಡಬೇಕಾಗಿದೆ. ಅದರಲ್ಲಿನೇ ನಮ್ಮ ತತ್ವ ಪದಕಾರರ ಒಂದು ಏನು ಭಜನಾ ಸ್ಪರ್ಧೆ, ಅದನ್ನು ಹಾಡೋರು ಹಿಂದೆ ನಾವು ಚಿಕ್ಕವರಿದ್ದಾಗ ಬ- ನೋಡ್ತಿದ್ದೆವು, ಹಳ್ಳಿ ಹಳ್ಳಿಗೆಲ್ಲ ಬರ್ತಿದ್ರು, ಹಾಡ್ತಿದ್ರು. ಆದ್ರೆ ಈಗ ಅದು ಹಳ್ಳಿಗಳಲ್ಲಿ ಕೂಡ ಬಹಳ ತೀರನೇ ಕಮ್ಮಿ ಆಗಿದೆ. ಎಲ್ಲೋ ಒಬ್ರು ಇಬ್ರು ಈಗಂತವ್ರು ವೇದಿಕೆಗಳಲ್ಲಿ ಮಾತ್ರ ಹಾಡ್ತಾ ಇದ್ದಾರೆ. ಹಿಂದೆ ಅದು ಒಂದು ರುಟೀನ್ ಆಗಿತ್ತು. ಆದ್ರೆ ಅಂತ ಎಲ್ಲ ಸಂಸ್ಕೃತಿ, ಪರಂಪರೆ, ಕಲಾವಿದರು, ಕಲೆ ಇವತ್ತಿನ ಈ ಒಂದು ಹಾವಳಿಯಲ್ಲಿ ಮರೆಯಾಗ್ತಾ ಇವೆ. ಹೀಗಾಗಿ ಅದನ್ನು ಉಳಿಸಿ ಬೆಳೆಸುವಂತಹ ಜವಾಬ್ದಾರಿ ನಮ್ಮೆಲ್ಲರದು ಇದೆ. ಕಲ್ಯಾಣ ಕರ್ನಾಟಕ ಕಲಾವಿದರ ಒಕ್ಕೂಟ ಇದರ ಒಂದು ಬಹಳ ದೊಡ್ಡ ಜವಾಬ್ದಾರಿ ಹೆಜ್ಜೆಯನ್ನು ಇಟ್ಟಿದೆ. ಅದಕ್ಕೆ ಅವರು ಈ ಒಂದು ಸಮಾವೇಶ ಮತ್ತು ಒಂದು ಏನು ಸ್ಪರ್ಧೆ ಹಮ್ಮಿಕೊಳ್ತಾ ಇದ್ದಾರೆ, ನನ್ನನ್ನ ಸ್ವಾಗತ ಸಮಿತಿ ಅಧ್ಯಕ್ಷರಾಗಿ ಅವರು ನೇಮಿಸಿದ್ದಾರೆ. ಅದಕ್ಕೆ ನಾನು ಅವರಿಗೆ ತುಂಬಾ ಋಣಿಯಾಗಿದ್ದೇನೆ. ಆ, ನನ್ನ ಏನು ಪಾಲಿನ ಕರ್ತವ್ಯವನ್ನು ನಾನು ಪ್ರಾಮಾಣಿಕವಾಗಿ ನಿಭಾಯಿಸ್ತೇನೆ ಅನ್ನುವಂಥ ಮಾತನ್ನು ಈ ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾ, ಈ ಎರಡು ದಿನದ ಒಂದು ಸಮಾವೇಶ ಇದು ವಿನೂತನವಾದಂತ ನ ಭೂತೋ ನ ಭವಿಷ್ಯತಿ. ಹಿಂದೆ ಎಂದೂ ತತ್ವಪದಕಾರರ ಸಮಾವೇಶ ಆಗಿಲ್ಲ, ಭಜನಾ ಸ್ಪರ್ಧೆಗಳಾಗಿವೆ, ಆದರೆ ತತ್ವಪದ ಅದು ಒಂದು ಐದು ಸಬ್ಜೆಕ್ಟ್ಗಳನ್ನು ಕೊಡಲಾಗಿದೆ. ಒಂದು ಇದು ಶರಣರ ನಾಡು, ಶರಣರ ವಚನ ಸಾಹಿತ್ಯ, ಕಡ್ಕೋಳ್ ಮಂಜಪ್ಪನವರ ಸಾಹಿತ್ಯ, ಆಮೇಲೆ ಶಿಶುನಾಳ ಶರೀಫರ ಸಾಹಿತ್ಯ, ಆಮೇಲೆ ಕನಕದಾಸರ ಸಾಹಿತ್ಯ, ಪುರಂದರದಾಸರ ಸಾಹಿತ್ಯ. ಹೀಗೆ ಒಟ್ಟು ಐದು ಸಾಹಿತ್ಯಗಳನ್ನ ಇಲ್ಲಿ ಉಲ್ಲೇಖಿಸಿ ಅವುಗಳನ್ನ ಹಾಡ್ತಕ್ಕಂತಹ ಏನು ಕಲಾವಿದರಿದ್ದಾರೆ ಅವರು ಇದರಲ್ಲಿ ಭಾಗವಹಿಸಬೇಕು, ರಿಜಿಸ್ಟ್ರೇಷನ್ ಮಾಡಿಸಬೇಕು. ಮತ್ತು ಇದರಲ್ಲಿ ಗೆದ್ದಂತಹ ಒಂದು ತಂಡಕ್ಕೆ ಪ್ರಥಮ ಬಹುಮಾನ ಐವತ್ತು ಸಾವಿರ ನಗದು ಬಹುಮಾನವನ್ನ ಇಲ್ಲಿ ಕೊಡಲಾಗ್ತಾ ಇದೆ. ದ್ವಿತೀಯ ಬಹುಮಾನ ಇಪ್ಪತ್ತೈದು ಸಾವಿರ ರೂಪಾಯಿ ಹಾಗೂ ತೃತೀಯ ಬಹುಮಾನ ಹದಿನೈದು ಸಾವಿರ. ಹೀಗಾಗಿ ಈ ಒಂದು ಸಮಾವೇಶದಲ್ಲಿ ಹೆಚ್ಚಿನ, ಯಾಕೆಂದ್ರೆ ಈ ರೀತಿಯ ತತ್ವಪದಕಾರರ ಸಮಾವೇಶ ಆಗಿಲ್ಲ, ಹೀಗಾಗಿ ಬಹಳಷ್ಟು ಜನ ಇದರಲ್ಲಿ ಬರುವಂತಹ ಭಾಗವಹಿಸುವಂತಹ ನಿರೀಕ್ಷೆ ಇದೆ. ಇದೊಂದು ಬಹಳ ಐತಿಹಾಸಿಕವಾದಂತಹ ಕಾರ್ಯಕ್ರಮ ಆಗಬಹುದು ಅನ್ನುವಂತಹ ಎಲ್ಲ ಭರವಸೆ ನಮಗಿದೆ. ಅದರ ಜೊತೆಗೇನೆ ಈ ನಮ್ಮ ಜಿಲ್ಲೆಯ ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲ ಪೂಜ್ಯರನ್ನ, ಎಲ್ಲ ರಾಜಕೀಯ ಗಣ್ಯರನ್ನ ಮತ್ತು ಸಾಮಾಜಿಕ ಸಾಂಸ್ಕೃತಿಕ ಸಂಘ ಸಂಸ್ಥೆಗಳ ಗಣ್ಯರನ್ನು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನಾವು ಅವರಿಗೆ ಆಹ್ವಾನವನ್ನು ನೀಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾದ್ರೆ ಪ್ರತಿಯೊಬ್ಬರು ಇದರಲ್ಲಿ ಭಾಗವಹಿಸಬೇಕು. ಒಂದ್ ಸಾವಿರ ಇದ್ದಿದ್ದು ಐದ್ನೂರು ರೂಪಾಯಿ ಮಾಡ್ತೇವೆ.
ಮೇಡಮ್ ಧನ್ಯವಾದ. ಬೀದರು, ಕಲಬುರಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ, ವಿಜಯನಗರ ಏಳು ಜಿಲ್ಲೆಯ ಒಬ್ಬೊಬ್ಬ ಕಲಾವಿದರಿಗೆ ಆ ಪ್ರಶಸ್ತಿಯನ್ನು ಕೊಡುವಂತ ಒಂದು ಕೆಲಸ ಕೂಡ ಅಲ್ಲಿ ಹಮ್ಮಿಕೊಂಡಿದ್ದೇವೆ. ಎರಡು ದಿನಗಳ ಕಾಲ ನಮ್ಮ ಅಂದಾಜಿಗೆ ಕನಿಷ್ಠ ನೂರಾರು ತಂಡಗಳು ನೋಂದಣಿ ಆಗ್ತವೆ. ಅದನ್ನು ಸ್ಕ್ರೂಟ್ನಿ ಮಾಡಿ ಬಹಳ ಅರ್ಹತೆ ಇರುವಂತ ಬಹುತೇಕ ಅನೇಕ ಕಲಾವಿದರು ನಮ್ಮ ಭಾಗದಲ್ಲಿದ್ದಾರೆ. ಅವ್ರಿಗೆ ವೇದಿಕೆಗಳ ಕೊರತೆ ಇದೆ, ಸಮರ್ಪಕವಾದ ಪ್ರೋತ್ಸಾಹದ ಕೊರತೆ ಇದೆ, ಅವರಿಗೆಲ್ಲ ಸಹಕಾರದ ಕೊರತೆ ಇದೆ. ಆ ಕಾರಣದಿಂದ ಅವರಿಗೂ ವೇದಿಕೆ ಕೊಟ್ಟು ಇಡೀ ಕಾರ್ಯಕ್ರಮವನ್ನು ರೆಕಾರ್ಡ್ ಮಾಡಿಸಿ ನಂತರ ಅವನ್ನ ಯೂಟ್ಯೂಬ್ಗಳ ಮೂಲಕ ಅಪ್ಲೋಡ್ ಮಾಡಿಸಿ ಅವರಿಗೆಲ್ಲ ಒಂದು ವೇದಿಕೆ ಕೊಡೋದ್ರ ಜೊತೆಗೆ ಅದನ್ನು ದಾಖಲೀಕರಣ ಮಾಡುವಂತ ಕೆಲಸ.
ಡಾಕ್ಟರ್ ಅಬ್ದುಲ್ ಖದೀರ್, ಅಧ್ಯಕ್ಷರು ಶಾಹೀನ್ ಶಿಕ್ಷಣ ಸಂಸ್ಥೆ ಬೀದರ್. ಶ್ರೀ ರಾಜೇಂದ್ರ ಸಿಂಗ್ ಪವಾರ್, ಹಿರಿಯ ಕಲಾವಿದ, ಅಧ್ಯಕ್ಷರು ಗುರುನಾನಕ್ ಶಿಕ್ಷಣ ಸಂಸ್ಥೆ ಬೀದರ್. ಶ್ರೀ ಸೂರಜ್ ಸಿಂಗ್ ರಜಪೂತ್, ಸಮಾಜ ಸೇವಕರು ಸೇವಕರು ಬಸವ ಕಲ್ಯಾಣ್. ಶ್ರೀ ಮಲ್ಲಿಕಾರ್ಜುನ್ ಬಿರಾದಾರ್ ಬೀದರ್. ಶ್ರೀ ನರಸಪ್ಪ ಭೂತೇರ್, ಜಾನಪದ ಕ್ಷೇತ್ರ ಬೀದರ್. ಶ್ರೀ
ಹಸ್ಮಕಲ್ ನಮ್ಮ ಒಕ್ಕೂಟದ ಸಹಕಾರ್ಯದರ್ಶಿ, ಕೇಂದ್ರ ಸಮಿತಿ ಸದಸ್ಯರಾದ ಶ್ರೀ ಸುನೀಲ್ ಬಾಳ್ಕಟ್ಟಿ ಅವರಿದ್ದಾರೆ, ಸುನೀಲ್ ಬಾಳ್ ಸುನೀಲ್ ಕಡ್ಡಿ ಅವರಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಕೇಂದ್ರ ಸಮಿತಿ ಸದಸ್ಯರಾದ ಅಕ್ಕ ಲಲಿತಾ ಲೋಕಪ್ಪ ಅವರ ಅವರಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಕಲಬುರಗಿ ಜಿಲ್ಲೆಯ ಸಂಚಾಲಕರಾದ ಭೀಮರಾಯ್ ಭಜಂತ್ರಿ ಇದ್ದಾರೆ. ನಮ್ಮ ಜಿಲ್ಲಾ ಸಂಚಾಲಕರಾದ ಶ್ರೀ ದೇವದಾಸ್ ಚಿಂಕೋಡ್ ಅವರಿದ್ದಾರೆ ಚಿಂಕೋಡ್ ಅವರಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಔರಾದ್ ತಾಲೂಕಿನ ಅಧ್ಯಕ್ಷರಾದ ಶ್ರೀ ಸಂಗಮೇಶ್ ಅವರು ಕೂಡ ಇದ್ದಾರೆ. ತಮ್ಮೆಲ್ಲರಿಗೆ ಹಾರ್ದಿಕ ಸ್ವಾಗತ ಕೋರುತ್ತಾ, ನನ್ನ ಹೆಸರು ವಿಜಯಕುಮಾರ್ ಸೋನಾರೆ, ಕಲ್ಯಾಣ ಕರ್ನಾಟಕ ಕಲಾವಿದರ ಒಕ್ಕೂಟದ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ.
ನಿಮ್ಮ ಹೆಸರು ಹೇಳ್ರಿ. ನಿಮ್ಮ ಹೆಸರು.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ.